Karavali Munjavu ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಬನ್ನಿ ನೋಡೋಣ ಈ ಕ್ಷಣದ ಸ್ಪೀಡ್ ನ್ಯೂಸ್. ಮನೆಗಳಲ್ಲಿ ಸಾಕಿದ ಜಾನುವಾರುಗಳಿಗೆ ಅಪಾಯವಾಗದಂತೆ ಆರೋಗ್ಯಯುತವಾಗಿ ಕಾಪಾಡುವ ಬೆಡ್ತಿ ನದಿ ತಟದ ಹುಲಿಯಪ್ಪ ದೇವರ ಪೂಜಾ ಕಾರ್ಯ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಅನಾದಿ ಕಾಲದಿಂದಲೂ ಅರಣ್ಯ ಪ್ರದೇಶದಲ್ಲಿ ಸಂಚರಿಸುವ ಕರು, ಎತ್ತು, ಎಮ್ಮೆ, ಹಸು ಜಾನುವಾರುಗಳನ್ನು ಹುಲಿಯಪ್ಪ ಕಾಯುತ್ತಾನೆ. ಆತನ ಕೃಪೆ ಹೊಂದಲು ದೀಪಾವಳಿ ಸಂದರ್ಭದಲ್ಲಿ ಬೆಡ್ತಿ ಸೇತುವೆಯ ಮಂಚಿಕೆರೆ ಭಾಗದ ಮತ್ತು ಯಲ್ಲಾಪುರ ಭಾಗದ ಸಹಸ್ರಾರು ನಾಗರಿಕರು ತಮ್ಮ ಕೊಟ್ಟಿಗೆ ಸುರಕ್ಷಿತವಾಗಿರಲಿ ಎಂದು ತಾವು ಸಾಕಿದ ಪ್ರತಿ ಜಾನುವಾರಿನ ಲೆಕ್ಕದಲ್ಲಿ ಹರಸಿಕೊಂಡಷ್ಟು ತೆಂಗಿನಕಾಯಿ ಒಡೆದು ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಾರೆ. ಕಳೆದ 6 ತಿಂಗಳ ಹಿಂದೆ ಮುಂಡಗೋಡ ಅರಣ್ಯ ಪ್ರದೇಶದ ಸನವಳ್ಳಿ ಜಲಾಶಯದ ಹತ್ತಿರ ನಾಡಬಾಂಬ್ ಕಚ್ಚಿ ಹೋರಿ ಗಂಭೀರವಾಗಿ ಗಾಯಗೊಂಡು ಸಾವನ್ನಪ್ಪಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಯನ್ನ ಇಲ್ಲಿನ ಪೊಲೀಸರು ಬಂಧಿಸಿದ್ದಾರೆ. ಅಂಬೇಡ್ಕರ್ ಓಣಿಯ ಪ್ರಕಾಶ್ ಕೊರವರ್ ಎಂಬಾತ ಬಂಧಿತನಾಗಿದ್ದು, ಹೋರಿ ಸನವಳ್ಳಿ ಫ್ಲಾಟ್ನ ಮಂಜುನಾಥ್ ಅಣ್ಣಪ್ಪ ನಾಯರ್ ಎಂಬುವರಿಗೆ ಸೇರಿದ್ದಾಗಿದೆ. ತನಿಖೆ ಕೈಗೊಂಡ ಪೊಲೀಸರು ಖಚಿತ ಮಾಹಿತಿಯ ಮೇರೆಗೆ ಆರೋಪಿಯನ್ನ ಬಂಧಿಸಿದ್ದಾರೆ. ಗಂಗಾಷ್ಟಮಿಯ ಮುಂಜಾವಿನಲ್ಲಿ ವಿವಾಹ ನಿಶ್ಚಯವಾದಂತೆ ಗೋಕರ್ಣ ಗಂಗಾವಳಿ ನಡುವಿನ ಕಡಲ ತೀರದಲ್ಲಿ ಸೂರ್ಯ ಪಶ್ಚಿಮ ಮುಖವಾಗಿ ತೆರಳುವ ಗೋಧೂಳಿ ಮುಹೂರ್ತದಲ್ಲಿ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ವಧುವಾಗಿ ಬಂದ ಗಂಗಾಮಾತೆ ಜಗದೀಶ್ವರನನ್ನ ವಿವಾಹವಾದಳು. ವಿವಾಹದ ನಂತರ ಭಕ್ತರು ಆರತಿ ನೀಡಿ ದೇವ ದಂಪತಿಗಳನ್ನ ಬರಮಾಡಿಕೊಂಡರು. ಇಲ್ಲಿನ ಅಮೃತಾನ್ನ ಭೋಜನ ಶಾಲೆಗೆ ಚಿತ್ತೈಸಿದ ದೇವ ದಂಪತಿ ಶೃಂಗಾರಗೊಂಡ ಮಂಟಪದ ಅಮೃತಾನ್ನ ವಿಭಾಗದಲ್ಲಿ ರಾಜೋಪಚಾರ ಪೂಜೆಯನ್ನ ಸ್ವೀಕರಿಸಿದರು. ದಾಂಡೇಲಿಯಲ್ಲಿ ದೀಪಾವಳಿ ಹಬ್ಬದ ಹಾಗೂ ಲಕ್ಷ್ಮೀ ಪೂಜೆಯ ಸಂಬಂಧ ಖರೀದಿ ಜೋರಾಗಿ ನಡೆಯುತ್ತಿದೆ. ಗುರುವಾರ ಮುಂಜಾನೆಯಿಂದಲೇ ಮಾರುಕಟ್ಟೆಯಲ್ಲಿ ಜನರು ತುಂಬಿಕೊಂಡಿದ್ದಾರೆ. ಬಟ್ಟೆ, ಪಟಾಕಿ, ಸಿಹಿ ತಿಂಡಿಗಳ ಖರೀದಿಯ ಜೊತೆಗೆ ಲಕ್ಷ್ಮೀ ಪೂಜೆಗಾಗಿ ಬಾಳೆಗಿಡ, ಕಬ್ಬು ಹಾಗೂ ಹೂವುಗಳ ಖರೀದಿಯು ಜೋರಾಗಿ ನಡೆಯುತ್ತಿದೆ. ದಾಂಡೇಲಿ ಮುಂಜಾನೆಯಿಂದಲೇ ಜನಸಾಗರವೇ ಸೇರಿದ್ದು ಕೆಲವೆಡೆ ಟ್ರಾಫಿಕ್ ಸಮಸ್ಯೆ ಕಂಡುಬಂದಿದೆ. ಪೆಟ್ರೋಲ್ ಡೀಸೆಲ್ ದರ ಇಳಿಕೆ ಮಾಡುವ ಮೂಲಕ ಕೇಂದ್ರ ಸರ್ಕಾರ ದೇಶದ ಜನರಿಗೆ ಸಿಹಿ ಸುದ್ದಿ ನೀಡಿದ ಬೆನ್ನಲ್ಲೇ ರಾಜ್ಯ ಸರ್ಕಾರ ಕೂಡ ಅಂತಹುದೇ ಕ್ರಮ ಅನುಸರಿಸಿದೆ. ಕರ್ನಾಟಕ ರಾಜ್ಯ ಸರ್ಕಾರವು ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ ತಲಾ 7 ರೂಪಾಯಿ ಕಡಿಮೆಗೊಳಿಸಲು ನಿರ್ಧರಿಸಿದೆ. ರಾಜ್ಯದಲ್ಲಿ ಪೆಟ್ರೋಲ್ ಬೆಲೆ ಅಂದಾಜು 95 ರೂಪಾಯಿ 50 ಪೈಸೆ ಹಾಗೂ ಡೀಸೆಲ್ ಬೆಲೆ ಅಂದಾಜು 81 ರೂಪಾಯಿ 50 ಪೈಸೆ ಆಗುವ ನಿರೀಕ್ಷೆ ಇದೆ. ರಾಜ್ಯ ಸರ್ಕಾರದ ಈ ನಿರ್ಧಾರ ಶುಕ್ರವಾರ ಸಾಯಂಕಾಲದಿಂದ ಅನ್ವಯವಾಗಲಿದೆ. ಇದು ಈ ಕ್ಷಣದ ಸ್ಪೀಡ್ ನ್ಯೂಸ್. ಇನ್ನು ಜಾಹೀರಾತು.
Nidhi fashion embroidery studio. ಒಂದೇ ಸೂರಿನಡಿ ನಿಮ್ಮ ಬಟ್ಟೆಯ ಎಲ್ಲ ಎಂಬ್ರಾಯ್ಡರಿ ವರ್ಕ್ ಲಭ್ಯ. ನಮ್ಮಲ್ಲಿ ವಿವಿಧ ನಮೂನೆಯ ಎಂಬ್ರಾಯ್ಡರಿ ಡಿಸೈನ್ ಮಾಡಿಕೊಡಲಾಗುವುದು.
ಫ್ಯಾಷನ್ ಡಿಸೈನ್ ಕೋರ್ಸ್ ಮಾಡಿದಂತಹ ಅತ್ಯುತ್ತಮ ಪರಿಣಿತಿ ಹೊಂದಿದ ಟೈಲರ್ರಿಂದ ಆಕರ್ಷಕ ಎಂಬ್ರಾಯ್ಡರಿ ವರ್ಕ್ಸ್ ನಿಮಗೆ ಬೇಕಾದಂತೆ ವಿವಿಧ ವಿನ್ಯಾಸದಲ್ಲಿ ಸಿದ್ಧಪಡಿಸಿಕೊಡಲಾಗುತ್ತದೆ. ಇದರೊಂದಿಗೆ ಆರಿ ಎಂಬ್ರಾಯ್ಡರಿ ವರ್ಕ್ಸ್, ಮಗ್ಗಂ ಎಂಬ್ರಾಯ್ಡರಿ ವರ್ಕ್ಸ್, ಜರ್ದೋಸಿ ಎಂಬ್ರಾಯ್ಡರಿ ವರ್ಕ್ಸ್ ನಿಮಗೆ ಬೇಕಾದ ಯಾವುದೇ ಮಾದರಿಯ ಆಯ್ಕೆ ಸೂಚಿಸಿದಲ್ಲಿ ಅದೇ ರೀತಿಯ ಬ್ಲೌಸ್, ಲೆಹೆಂಗಾ ಡ್ರೆಸ್, ಮದುವೆ ಕಾರ್ಯಕ್ರಮಕ್ಕೆ ತೊಡುವ ಅತ್ಯಾಕರ್ಷಕ ವಿವಿಧ ನಮೂನೆಯ ಎಂಬ್ರಾಯ್ಡರಿ ಬಟ್ಟೆಗಳು, grand pattern, gown, hip belt ಎಲ್ಲವನ್ನ ಅತಿ ಕಡಿಮೆ ದರದಲ್ಲಿ ನಾವೇ ಸಿದ್ಧಪಡಿಸಿಕೊಡುತ್ತೇವೆ. 365 ದಿನಗಳಲ್ಲೂ ಹೊಸ ಹೊಸ ಆಫರ್ಗಳು ನಿಮಗಾಗಿ. ಅತ್ಯುತ್ತಮ ಹೊಸ ವಿನ್ಯಾಸದ ಎಂಬ್ರಾಯ್ಡರಿ ವರ್ಕ್ಸ್ಗಳು 350 ರೂಪಾಯಿ ದರದಿಂದ ಪ್ರಾರಂಭ. ನಿಮಗಾಗಿ ನಿಮ್ಮ ಆಯ್ಕೆಯ ಎಂಬ್ರಾಯ್ಡರಿ ವರ್ಕ್ಸ್ಗಾಗಿ ಇಂದೇ ಭೇಟಿ ನೀಡಿ Nidhi Fashion Embroidery Studio, shop number 478/7, Radha Complex, Civil Court Road, ಮೊದಲನೇ ಮಹಡಿ, ನಮನ್ ಬೇಕರಿ ಹತ್ತಿರ, ಕಾರವಾರ.
ತಿರುಪತಿ ಗಿರಿವಾಸ ಶ್ರೀ
ತಿರುಮಲ ಶ್ರೀ ವೆಂಕಟೇಶ್ವರ ಜ್ಯೋತಿಷ್ಯ ಮಂದಿರ. ಕೊಳ್ಳೇಗಾಲದ ಮಹಾಮಾಂತ್ರಿಕ ಜ್ಯೋತಿಷ್ಯರಾದ ರುಂಡಮಾಲಿನಿ ಕಾಳಿದೇವಿ ಆರಾಧಕರಾದ
ಪಂಡಿತ್ ಮಹಾಲಿಂಗರಾವ್
ಇವರು ನಿಮ್ಮ ಎಂತಹ ಕಷ್ಟಕರವಾದ ಸಮಸ್ಯೆ ಇದ್ದರೂ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಮತ್ತು ದೈವಶಕ್ತಿಯಿಂದ
ಕೇವಲ 11 ಗಂಟೆಗಳಲ್ಲಿ 100% ಪರಿಹಾರ ಶತಸಿದ್ಧ.
ಅಸಾಧ್ಯವಾದದ್ದು ಇವರಲ್ಲಿ ಸಾಧ್ಯ. ಉದ್ಯೋಗದಲ್ಲಿ ತೊಂದರೆ, ಮದುವೆ ಕಾರ್ಯದಲ್ಲಿ ವಿಘ್ನ, ಸಾಲದ ಬಾಧೆ, ಆರೋಗ್ಯದಲ್ಲಿ ತೊಂದರೆ, ಲೈಂಗಿಕ ಸಮಸ್ಯೆ, ಗಂಡ ಹೆಂಡತಿಯಲ್ಲಿ ಕಲಹ, ಅತ್ತೆ ಸೊಸೆಯಲ್ಲಿ ಕಿತ್ತಾಟ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟ್ ಕೇಸ್, ಶತ್ರುನಾಶ, ಪ್ರೇಮ ವಿಚಾರ, ಕೊಳ್ಳೇಗಾಲದ ಗಾಂಧರ್ವ ಸಂಮೋಹಿನಿ ಪೂಜೆಯಿಂದ ನಿಮ್ಮ ಮನಸ್ಸಿನ ಇಷ್ಟಾರ್ಥ ಪ್ರಕಾರ ಸ್ತ್ರೀ ವಶೀಕರಣ ಮತ್ತು ಪುರುಷ ವಶೀಕರಣ ಮಾಡಲಾಗುತ್ತದೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ ಶತಸಿದ್ಧ. ಇನ್ನು ನಿಮ್ಮ ಶಾಸ್ತ್ರೋಕ್ತ ಅಂತಿಮ ಪರಿಹಾರಗಳಿಗೆ ಪೂರ್ವಭಾವಿಯಾಗಿ ದೂರವಾಹಿನಿ ಮೂಲಕ ಸಂಪರ್ಕಿಸಿ. ನಿಮ್ಮ ಎಂಥದ್ದೇ ಸಮಸ್ಯೆಗಳಿದ್ದರೂ ಪುರಾತನ ಕೇರಳೀಯ ಶಾಸ್ತ್ರೀಯ ಪದ್ಧತಿಗಳಿಂದ ಶಾಶ್ವತ ಪರಿಹಾರ ನೀಡುವ.
ಗಮನಿಸಿ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಫೋನಿನ ಮುಖಾಂತರವೇ ಪರಿಹಾರ ತಿಳಿಸುತ್ತಾರೆ. ಒಂದು ಕರೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ದೂರವಾಣಿ ಸಂಖ್ಯೆ 9591623472.